ಸಾಧ್ಯವಿಲ್ಲ. ಈ ಉಪದೇಶ ಜಾಗತಿಕ ಮಟ್ಟದಲ್ಲಿ ಶಾಂತಿ ನೆಲೆ ಕಲ್ಪಿಸ್ತಕ್ಕಂಥ ನಿಟ್ಟಿನಲ್ಲಿ ನಾವು ಹೇಳ್ಬೋದು, ನಮಗೆ ಯುದ್ಧ ಬೇಡ, ನಮಗೆ ಆಯುಧಗಳು ಬೇಡ, ನಮಗೆ ಖಡ್ಗಗಳು ಬೇಡ, ಮಾನವನನ್ನ ಮಾನವೀಯ ರೀತಿಯಿಂದ ಸ್ಪಂದಿಸಿದರೆ ಸಾಕು, ನಾವೆಲ್ಲರೂ ಧನ್ಯರಾಗ್ತೀವಿ. ಇಂಥ ಅನೇಕ ಉಪದೇಶಗಳನ್ನು ನಾನು ಅವರ ಜೀವನ ಚರಿತ್ರೆ ಓದಿದಾಗ ನನ್ನ ತಿಳಿದ ಮಟ್ಟಿಗೆ ಆ ಮಹಾನ್ ಭಾವನ ಕುರಿತು ಮಾತಾಡತಕ್ಕಂಥದ್ದು ಸಾಧಾರಣ ಒಂದು ಒಂದು ಅದೊಂದು ಗಟ್ಟಿಯಾದ ಕಾಲಾವಕಾಶ ಹಿಡಿಬೇಕಾಗ್ತದೆ. ಕಾರಣ ಇಲ್ಲಿ ಸಮಯದ ಅಭಾವ ಇದೆ. ನಮಗೆ ಇಂಥ ಪುಣ್ಯ ಕಾರ್ಯಕ್ರಮದಲ್ಲಿ.
ಬಲಶಾಲಿಯಾಗಿದ್ದು ದುಷ್ಟ ಕೆಲಸ ಮಾಡಲಿ, ಅವ ಶಕ್ತಿಶಾಲಿಯಾಗಿದ್ದು ಆ ಕೆಲಸ ಮಾಡಲಿ, ನಾನು ಅವನು ಮೆಚ್ಚುತ್ತೇನೆ. ಆದರೆ ಬುದ್ಧಿ ಇಲ್ಲದೆ ಶಕ್ತಿಯೂ ಇಲ್ಲದೆ ಸಖ್ಯನಂತೆ ಕಾಣುವ ಗುಡಿ ಗುಡಿ ಮನುಷ್ಯ ನಾನು ಮೆಚ್ಚುವುದಿಲ್ಲ ಅಂತ ತಿಳ್ಕೊಂಡು ಅಂದ್ಬಿಟ್ಟು ಸ್ವಾಮಿ ವಿವೇಕಾನಂದರವರು ಹೇಳ್ತಾರೆ. ಅಂದರೆ ಅವರ ಪ್ರತಿ ಮಾತಿನಲ್ಲಿಯೂ ಅವರ ನಡತೆಯಲ್ಲಿಯೂ ಯುವಕರಿಗಾಗಿ ಅತ್ಯಂತ ನೇರವಾಗಿ, ತುಚ್ಛವಾಗಿ, ನೇರವಾಗಿ ಅವರಿಗೆ ಮುಟ್ಟುವಂತೆ ಮಾತನಾಡುವ ಶೈಲಿ ವಿವೇಕಾನಂದರವರು ಅನ್ನೋದನ್ನ ನಾವು ಇಷ್ಟರ ಮೇಲೆ ತಿಳ್ಕೊಳ್ಳೋದಕ್ಕೆ ಸಾಧ್ಯ ಇದೆ. ನಂತರ ಒಂದು ವಿಷಯದಲ್ಲಿ ಈ ರೀತಿ ಗುಡುಗಿದ್ದಾರೆ: The whole world is in the need of light and India alone has the light. ಮನುಷ್ಯನ ಜೀವನ, ಅದರ ಗುರಿ, ಅದರ ಜ್ಞಾನತೆ ಇತ್ಯಾದಿ ಪ್ರಮುಖ ವಿಷಯಗಳ ಬಗ್ಗೆ ಭಾರತ ಬುದ್ಧ ಪೂರ್ವ ಯುಗಗಳಿಂದಲೂ ಜಗತ್ತಿಗೆ ಬೆಳಕನ್ನು ನೀಡುತ್ತಲೇ ಬಂದಿದೆ. ಅವನು ತನ್ನ ಎದೆಯ ಮೇಲೆ ಕೈಯಿಟ್ಟು ಹೇಳುತ್ತಾನೆ, ನಾನೊಬ್ಬ ಆಂಗ್ಲ ಬಾಲಕ, ನಾನು ಏನು ಬೇಕಾದದ್ದನ್ನಾದರೂ ಸಾಧಿಸಬಲ್ಲೆ ಎಂದು ಎದೆ ತಟ್ಟಿ ಹೇಳುತ್ತಾನೆ. ಅದೇ ರೀತಿಯಾಗಿ ಒಬ್ಬ ಅಮೆರಿಕನ್ ಬಾಲಕನನ್ನು ಪ್ರಶ್ನಿಸಿ ನೋಡಿ, ನಾನು ಅಮೆರಿಕದ ಬಾಲಕ, ನನ್ನಿಂದ ಸಾಧ್ಯವಿಲ್ಲದು ಯಾವುದೂ ಇಲ್ಲ ಅಂತ ಹೇಳ್ಕೊಂಡು ಕೇಳ್ತಾನೆ. ಇದೇ ರೀತಿಯಾಗಿ ಇತರ ರಾಷ್ಟ್ರದ ಎಲ್ಲರೂ ಹೇಳುತ್ತಾರೆ. ಆದರೆ ನಮ್ಮ ಭಾರತದ ಬಾಲಕ ಹಾಗೆ ಎದೆ ತಟ್ಟಿ ಹೇಳಬಲ್ಲನೆ ಅನ್ನುವಂಥ ಪ್ರಶ್ನೆ ಮಾಡ್ತಾ ಸ್ವಾಮೀಜಿ ವಿವೇಕಾನಂದವರು ಬಾಲಕ ಆಚೆ ಇರಲಿ, ಬಾಲಕನ ತಾತ ಕೂಡ ಹಾಗೆ ಹೇಳಲಾರ ಅಂತ ವಿಷಾದ ವ್ಯಕ್ತಪಡಿಸ್ತಾರೆ.
ಜನವರಿ 3 ರಂದು ಆಚರಿಸಬೇಕಾಗಿರುವ ಕಾರ್ಯಕ್ರಮವನ್ನೂ ಸಹಿತ ಇದೇ ವೇದಿಕೆಯ ಮೇಲೆ ಕಾರ್ಯನಿರ್ವಹಿಸುವುದಕ್ಕೆ ನಮ್ಮ ಅಧ್ಯಕ್ಷರು ಈ ಎರಡೂ ಕಾರ್ಯಕ್ರಮಗಳನ್ನು ಏಕಕಾಲಕ್ಕೆ ಮಾಡಿದ್ದಕ್ಕಾಗಿ ಸಮಯದ ಅಭಾವ ಸಾಕಷ್ಟಾಗಿದೆ. ಆದಾಗ್ಯೂ ಸಹಿತ ಉದ್ಘಾಟಕನಾಗಿ ಮಾತನಾಡುವುದಕ್ಕೆ ಒಂದೆರಡು ಮಾತುಗಳಲ್ಲೇ ನನ್ನ ಮಾತಿಗೆ ವಿರಾಮ ಹೇಳುವುದಕ್ಕೆ ಬಯಸ್ತಾ ಇದ್ದೇನೆ. ಸನ್ಮಾನ್ಯರೇ, ತಮಗೆಲ್ಲರಿಗೂ ಗೊತ್ತಿರಲಿ, ನಾನು ಸ್ವಾಮಿ ವಿವೇಕಾನಂದರ ಬಗ್ಗೆ ನಿಮ್ಮೆಲ್ಲರಿಗಿಂತ ಹೆಚ್ಚಿಗೆ ನಾನು ತಿಳಿದುಕೊಂಡಿಲ್ಲ. ನಾನು ವೃತ್ತಿಯಿಂದ ಅರಣ್ಯ ಅಧಿಕಾರಿಯಾಗಿ ಸೇವೆ ಸಲ್ಲಿಸಿ ಜಿಲ್ಲಾ ಅಧಿಕಾರಿಯಾಗಿ ನಿವೃತ್ತಿ ಹೊಂದಿದ್ದೇನೆ. ಎಲ್ಲ ತಾಯಂದಿರು, ಕಾಲೇಜ್ ಲೆಕ್ಚರರ್ಸು, ಪ್ರಿನ್ಸಿಪಾಲ್ಸು, ಹೆಡ್ ಮಾಸ್ಟರ್ಸು ಮತ್ತು ವಿದ್ಯೆಯಲ್ಲಿ ಸಾಕಷ್ಟು ನನಗಿಂತ ಹೆಚ್ಚಿಗೆ ತಿಳಿದುಕೊಂಡವರಿದ್ದೀರಿ. ನನಗೆ ಒಂದು ಸಣ್ಣ ಪುಸ್ತಕ ಸಿಕ್ಕಿತ್ತು. ಆ ಪುಸ್ತಕದಿಂದ ಮಾತ್ರ ನಾನು ಆಯ್ದುಕೊಂಡದ್ದನ್ನು ತಮ್ಮ ಎದುರಿಗೆ ಒಂದೆರಡು ಶಬ್ದಗಳಲ್ಲಿ ಹೇಳಿ ಮುಗಿಸುವುದಕ್ಕೆ ಪ್ರಯತ್ನ ಮಾಡ್ತಾ ಇದ್ದೇನೆ. ಶ್ರದ್ಧೆ ಇದ್ದರೆ ಗೆದ್ದೆ ಅನ್ನುವಂಥದ್ದನ್ನು ರಾಮಕೃಷ್ಣ ಮಿಷನ್ ಅವರು ಒಂದು ಪುಸ್ತಕ ಛಾಪಿಸಿದ್ದಾರೆ. ಆ ಪುಸ್ತಕದಲ್ಲಿ ಶ್ರದ್ಧೆ ಎಂದರೇನೆಂಬುದನ್ನು ಭಗವದ್ಗೀತೆಯಲ್ಲಿ ವಿವರಿಸಿದ ಹಾಗೆ ಗುರು ವಾಕ್ಯದಲ್ಲಿ ವಿಶ್ವಾಸವಿಡುವುದು ಎನ್ನಲಾಗಿದೆ. ದೇವರಲ್ಲಿ ನಂಬಿಕೆ ಅಂತ ಹೇಳುತ್ತಾರೆ. ಆದರೆ ಸ್ವಾಮೀಜಿ ವಿವೇಕಾನಂದರವರು ಹೇಳುವುದು ಸ್ವಲ್ಪ ಹೆಚ್ಚು ಮಹತ್ವ, ಏಕೆಂದರೆ ಅದು ನಮ್ಮನ್ನು ಅಜ್ಞಾನ ದೌರ್ಬಲ್ಯಗಳಿಂದ ಬಡಿದೆಬ್ಬಿಸಬಲ್ಲದು. ನಮ್ಮಲ್ಲಿ ನಮಗಿರಬೇಕಾದ ನಂಬಿಕೆ, ಶ್ರದ್ಧೆ ಎಂಬುದೇ ವಿವೇಕಾನಂದ ಅವರ ನಿಲುವು. ನಿನಗೆ ಪುರಾಣದಲ್ಲಿ 330 ಕೋಟಿ ದೇವತೆಗಳಲ್ಲಿ ನಂಬಿಕೆ ಇದ್ದರೂ ಸಹಿತ ನಿನ್ನಲ್ಲಿ ನಿನಗೆ ನಂಬಿಕೆ ಇಲ್ಲದಿದ್ದರೆ ನಿನಗೆ ಮುಕ್ತಿ ಇಲ್ಲ. ನಿನ್ನಲ್ಲಿ ನೀನು ಶ್ರದ್ಧೆ ಇಟ್ಟು ಆ ಶ್ರದ್ಧೆಯ ಬಲದಿಂದ ಎದ್ದು ನಿಲ್ಲು, ಬಲಾಢ್ಯನಾಗು. ನಮಗೀಗ ಎಲ್ಲರಿಗೂ ಅವಶ್ಯವಿರುವುದು ಇದೆ ಅಂತ ಹೇಳ್ಬಿಟ್ಟು ಸ್ವಾಮಿ ವಿವೇಕಾನಂದರವರು ಹೇಳ್ತಾರೆ. ಯುವ ದಿನ ಸ್ವಾಮಿ ವಿವೇಕಾನಂದ ಕಾರಣ ಎಂದು ಹೇಳುತ್ತಾರೆ. ಅಂದ್ರೆ ಅವರನ್ನು ತಾಯಿ ತಂದೆಯನ್ನ, ಅವರ ಹಿರಿಯರನ್ನ ಅವರು ಗೌರವಿಸುವಂತ ಇವತ್ತಿನ ಜಗತ್ತಿಗೆ ನಮಗಿದು ಬೇಕಾಗಿರುವುದು ಇಂದು ಶಕ್ತಿ, ಶಕ್ತಿ, ಶಕ್ತಿ ಅಂತ ತಿಳ್ಕೊಂಡು ಅಂದ್ಬಿಟ್ಟು ಅವರು ಅದರಲ್ಲಿ ಹೇಳ್ತಾ ಇದ್ದಾರೆ. ಅಂದ್ರೆ ಯುವಕರಲ್ಲಿ ಶಕ್ತಿ ಇರಬೇಕು ಅಂತ ಹೇಳಿ.
ಇನ್ನೊಂದು ಮಾತು ಹೇಳ್ತಾರೆ.
ದೊಡ್ಡವ ಅಂದಮೇಲೆ ಏನಾಗಬೇಕಂತ ಮಾಡಿಯ ಅಂತ ಒಂದೆರಡು ಕಡೆ ಬರ್ತಾ ತಂದೆ ಕೇಳಿದ್ರು, ತಾಯಿ ಕೇಳಿದ್ರು, ಯಾರೋ ಇಬ್ಬರು ನರೇಂದ್ರಗೆ ಕೇಳ್ತಾರೆ, ನೀ ದೊಡ್ಡವ ಅಂದಮೇಲೆ ಏನಾಗ್ಬೇಕಂತ ಮಾಡಿಯ? ಈಗನೂ ಸಹಜ ನಮ್ಮ ಮಾಸ್ತರ್ಗಳ ಚಟ ಅದು. ಹೈಸ್ಕೂಲ್ ಹುಡುಗರಿಗೆ, PUC ಹುಡುಗರಿಗೆ ಮುಂದೆ ದೊಡ್ಡವರಾದ್ಮೇಲೆ ಏನಾಗ್ಬೇಕಂತ ಮಾಡಿ ಎಲ್ಲ ಹುಡುಗರು ಇಂಜಿನಿಯರ್, ಡಾಕ್ಟರ್ ಇವೇ ಹೇಳ್ತಾರೆ. ಬೇರೆದು ಹೇಳಿ ಮಾಸ್ತರ್ ಆಗ್ಬೇಕಂತ ಒಬ್ಬನು ಎದ್ದಿತ್ತು ಹೇಳೇ ಇಲ್ಲ. ನನ್ನ ಕ್ಲಾಸ್ಮೇಟ್ಗಳು ಯಾರು ಎಲ್ಲರೂ ಡಾಕ್ಟರ್, ಇಂಜಿನಿಯರ್ ಅಂತ ಹೇಳೋರು. ವಕೀಲರು ಅವರು ತಂದೆ ಡ್ಯೂಟಿ ಹೊಂಟಾಗ ಕೇಳಿದ್ರು ನರೇಂದ್ರ, ದೊಡ್ಡವ ಅಂದಮೇಲೆ ಏನಾಗ್ಬೇಕಂತ ಮಾಡ್ಯ? ನಾನು ಟಾಂಗ ಹೊಡೆಯವನು, ಈ ಕುದುರೆಯ ಸಾರಥಿ ಆಗಬೇಕು ಅಂತ ಅಂದ. ಭಯಂಕರ ಸಿಟ್ಟಿಗೆ ಎದ್ಬಿಟ್ರು ಅವ್ರ ತಂದೆ. ದೊಡ್ಡ ಶ್ರೀಮಂತ ಕುಟುಂಬ ಅದು, ವಕೀಲರವರು ತನ್ನ ಮಕ್ಕಳು ವಕೀಲರಾಗ್ಬೇಕಂತ ಮನೆಯಲ್ಲಿ ಹಾಕಿದಂಥ ಫೋಟೋ ತೋರಿಸ್ತಾರೆ. ಅಮ್ಮ, ದಿನ ನೀವು ಪೂಜೆ ಮಾಡ್ತೀರಾ, ಗೌರವಿಸ್ತೀರಾ, ನೀವು ಪೂಜಿಸುವ ಕೃಷ್ಣ ಇಲ್ಲಿ ಕುರುಕ್ಷೇತ್ರದಲ್ಲಿ ಟಾಂಗ ಹೊಡಿತಾ ಇಲ್ವಾ? ಗಾಬರಿ ಆದ್ರು. ಅಯ್ಯಪ್ಪ, ಇದು ಸಾರಥ್ಯ ಸಾರಥಿ ನೋಡ್ರಿ, ಬಾಲ್ಯದಲ್ಲಿ ಇದ್ದಾಗೆ ಹಿಂದೂ ಧರ್ಮದ ಸಾರಥ್ಯವನ್ನು ವಹಿಸಬೇಕು ಅನ್ನುವಂಥದ್ದು ಆ ಬಾಲಕನಲ್ಲಿ ಇತ್ತು ಅಂತನ್ನುವಂಥದ್ದನ್ನು ನಾವು ಅರ್ಥೈಸಬೇಕೇ ಹೊರತು ಕುದುರೆ ಹೊಡೆಯವನು ಕೃಷ್ಣನೂ ಒಬ್ಬ ಸಾರಥಿ ಅಂತ ಮಹಾನ್ ಕೃಷ್ಣ ಜಗತ್ತ ನಿಯಾಮಕ ಕುರುಕ್ಷೇತ್ರ ಯುದ್ಧದಲ್ಲಿ ತಗೊಂಡ್ಕೊಂಡ ಡಿಸಿಷನ್ ಅಂದ್ರೆ ಸಾರಥ್ಯ ವಹಿಸುವಂಥದ್ದು. ಹಾಗೇನೆ ವಿವೇಕಾನಂದರು ಮುಂದೆ ಒಂದು ದಿವಸ ಇಡೀ ಹಿಂದೂ ಧರ್ಮದ ಶ್ರೀಮಂತ ಕುಟುಂಬದಿಂದ ಬಂದಂಥವ್ರು, ತಾಯಿ ಭುವನೇಶ್ವರಿ. ಈಗಾಗಲೇ ಇಬ್ಬರು ಹೆಣ್ಣುಮಕ್ಕಳು ಇರ್ತಾರೆ ಅವರಿಗೆ, ಮೂರನೇವರಾಗಿ ಇವರು ಜನಿಸ್ತಾರೆ. ತಾಯಿ ಸಾಮಾನ್ಯವಾಗಿ ಗಂಡು ಮಕ್ಕಳು ಹುಟ್ಟಲಿ ಅಂತ ಎಲ್ಲರಿಗೂ ಆಸೆ ಇರ್ತದೆ, ದೇವರಿಗೆ ಬೇಡ್ಕೋತಾರೆ. ಅವರು ಕಾಶಿ ವಿಶ್ವನಾಥಕ್ಕೆ ಬೇಡ್ಕೊಂಡಿದ್ರು ಗಂಡು ಮಗ ಹುಟ್ಟಲಿ ಅಂತ ತಿಳ್ಕೊಂಡು. ಹಿಂಗಾಗಿ ಗಂಡು ಹುಟ್ಟಿದ ಕೂಡಲೇ ಅವರಿಗೆ ವೀರೇಶ್ವರ ಅಂತ ಹೆಸರಿಡ್ತಾರೆ. ಪ್ರೀತಿಯಿಂದ ಅವರನ್ನ ಬಿಲೆ ಅಂತ ಕರೀತಿರ್ತಾರೆ. ತಾಯಂದ್ರು ಮಕ್ಕಳನ್ನ ಪ್ರೀತಿಯಿಂದ ಯಾವ್ದಾದ್ರು ನಿಕ್ನೇಮ್ನಿಂದ ಕರೆಯುವಂಥದ್ದು. ಬಾಲ್ಯದಲ್ಲಿ ಬಹಳ ತುಂಟ ಇರ್ತಾರೆ ವಿವೇಕಾನಂದರು. ಅಕ್ಕಂದ್ರನ್ನ ಕಾಡಿಸ್ತಿರ್ತಾರೆ ಬಹಳ. ಅಕ್ಕಂದ್ರು ಕಂಪ್ಲೇಂಟ್ ಮಾಡ್ತಾರೆ, ಹಿಂಗೆ ಭಾಳ ಕಿರಿಕಿರಿ ಮಾಡ್ತಾನೆ ಇವನು. ತಾಯಿ ಹೋಗಿ ದೇವ್ರಿಗೆ ಬಡ್ಕೋತಾಳೆ, ನಾನು ಮಾನವನನ್ನು ಕೇಳಿದರೆ ನನಗೆ ಮಂಗನನ್ನು ಕೊಟ್ಟಿದ್ದೇನೆ, ಮಂಗನನ್ನು ಕೊಟ್ಟಿದ್ದೆ ಅಂತ ಅಂತಿದ್ರು. ಅಷ್ಟು ತುಂಟ ಇದ್ರು ಗಂಡು ಹುಡುಗರು ಹಂಗೆ ಇರ್ಬೇಕು, ತುಂಟಾಟ ಮಾಡ್ಕೊಂತ. ತಾಯಿ ಆಧ್ಯಾತ್ಮ ಜೀವಿಯವರು, ಪ್ರವಚನಕ್ಕೆ ಹೋಗ್ತಿದ್ರು ಪುರಾಣ ಪುಣ್ಯಕಥೆಗೆ. ಇವರು ಅವ್ರ ಜೊತೆಗೆ ಹೋಗ್ತಿದ್ರು. ಅಲ್ಲಿ ಪುರಾಣಿಕರು ಪುರಾಣ ಮಾಡ್ತಾ ಏನು ಹೇಳಿದ್ರು ಅಂತಂದ್ರೆ ಹನುಮಂತನ ಬಗ್ಗೆ ಮಾತಾಡ್ತಾ ಹೇಳ್ತಿದ್ರು, ದೇವರು ಎಲ್ಲ ಕಡೆ ಇದ್ದಾನೆ, ಹಾಗೆ ಹೀಗೆ ಸರ್ವಂತರ್ಯಾಮಿ. ವಿವೇಕಾನಂದರು ಎದ್ ನಿಂತ ಪುರಾಣಿಕರಿಗೆ ಕೇಳಿದ್ರು, ಹಾಗಾದ್ರೆ ಹನುಮಂತ ಎಲ್ಲಿದ್ದಾನೆ ತೋರಿಸ್ತೀರಾ ಅಂತ ಕೇಳಿದ್ರು. ಆ ಪುರಾಣಿಕ ಏನು ಹೇಳಬೇಕು? ದೇವರನ್ನ ತೋರಿಸೋದು ಅಷ್ಟು ಕಷ್ಟದ ಕೆಲಸ. ದೇವರು ಇಲ್ಲೇ ಬಾಳೆ ಗಿಡದಾಗಿದ್ದಾನೆ ಅಂತ ಹೇಳ್ಬಿಟ್ರು, ಸುಳ್ಳು ಹೇಳ್ಬಿಟ್ರು. ಹುಡುಗ ಏನಾರ ಒಂದು ಹೇಳ್ಬೇಕು.
ಆದರೆ ವಿವೇಕಾನಂದರು ಸುಮ್ಮ ಬಿಡಲಿಲ್ಲ. ಇಡೀ ರಾತ್ರಿ ಬಾಳೆ ಗಿಡದೊಳಗೆ ತಿರುಗಾಡಿ ದೇವ್ರು ಸಿಗಲಿಲ್ಲ. ತಾಯಿಗೆ ಬಂದು ಹೇಳಿದ್ರು, ಅಮ್ಮ ಆ ಪುರಾಣಿಕರ ಮಾತು ಕೇಳಬೇಡ, ಭಯಂಕರ ಸುಳ್ಳು ಹೇಳ್ತಾರೆ ಅವರು, ಇಡೀ ರಾತ್ರಿ ಹುಡುಕಾಡ್ದ ನಾ ದೇವರೇ ಸಿಗಲಿಲ್ಲ. ಇನ್ನು ತಾಯಿ ಇದ್ದ ಸತ್ಯ ಹೇಳಿದರೆ ಪುರಾಣಿಕರ ಬಗ್ಗೆ ಗೌರವ ಹೋಗ್ತದೆ, ಸುಳ್ಳು ಹೇಳಿದರೆ ದೇವರ ಬಗ್ಗೆ ಗೌರವ ಹೋಗ್ತದೆ. ಅದಕ್ಕೆ ತಾಯಿ ನೋಡ್ರಿ ಹೆಂಗೆ ತಿಳಿಸಿ ಹೇಳಿದ್ರು, ಇಲ್ಲಪ್ಪ ಅಲ್ಲೇ ಇರ್ತಾನೆ ಹನುಮಂತ, ರಾಮ ಎಲ್ಲೋ ಕೆಲಸಕ್ಕೆ ಕಳಿಸಿರ್ಬೇಕು, ಅದಕ್ಕೆ ಹೋಗಿರ್ಬೇಕು, ನೀನು ಸಿಕ್ಕಿಲ್ಲ ಅಂತ ಹೇಳಿದ್ರು. ನೋಡ್ರಿ ಹೀಗೆ ತಾಯಿ ಹೇಳಿದ್ರು. ಮತ್ತೊಬ್ರೆ ಎಲ್ಲಿ ದೇವರು ಎಲ್ಲಿ ಹೆಚ್ಚಿನ, ನನಗೆ ಸಿಕ್ಕಿಲ್ಲ ನಿನಗೆಲ್ಲಿ ಸಿಗ್ತಾನಂತಂದು ಅಷ್ಟು ತುಂಟ ಇದ್ದರು ಅವರು. ಈಶ್ವರಚಂದ್ರ ವಿದ್ಯಾಸಾಗರ ಅನ್ನೋ ಶಾಲೆಯಲ್ಲಿ ಅವರು ಕಲಿತಾರೆ. ಮುಂದೆ ಇಂಗ್ಲೀಷ್ ಮೀಡಿಯಂ ಸ್ಕೂಲ್ನಲ್ಲಿ ಅವರು ಪದವಿಯನ್ನು ಪೂರೈಸ್ತಾರೆ. ತತ್ವಜ್ಞಾನದಲ್ಲಿ ಫಿಲಾಸಫಿಯಲ್ಲಿ ಅವರು ಪದವಿ ಮಾಡಿರುವಂಥದ್ದು. ನಮ್ಮ ಸಿದ್ದೇಶ್ವರಪ್ಪನವರು ಫಿಲಾಸಫಿಯಲ್ಲೇ ಪದವಿ ಮಾಡಿದಂಥವ್ರು. ಯಾರ್ಯಾರಿಗೆ ಆಧ್ಯಾತ್ಮ ಒಲವು ಇರ್ತದೋ ಅವರೆಲ್ಲ ಫಿಲಾಸಫಿಯನ್ನು ಬಹಳ ಡೆಪ್ತಾಗಿ ಓದ್ಕೊಂಡಂಥವ್ರು ಅಂತ ಅನ್ನುವಂಥದ್ದು. ಭಾರತ ದೇಶದ ಹೆಮ್ಮೆ ಪುತ್ರ ಅವರು. ಭಾರತಕ್ಕೆ ಮಾತ್ರ ಅಷ್ಟೇ ಅಲ್ಲ, ಇಡೀ ಜಗತ್ತಿಗೆ ಧರ್ಮದ ಮಹತ್ವವನ್ನು ಹೇಳಿದಂಥವ್ರು, ವಿಶ್ವಮಾನವ ಅಂತವರನ್ನು ಕರೀತಾರೆ. ಬಹಳ ಹಿಂದೆನೇ ಈ ಮೂಢನಂಬಿಕೆ ಬಲಿಯಾದಂಥ ಸಮಾಜ ಇತ್ತದು. ಅಂತಹ ಭಾರತೀಯರನ್ನ ಕತ್ತಲಿನಿಂದ ಬೆಳಕಿನಡೆಗೆ, ಜ್ಞಾನದ ಕಡೆಗೆ ಕರ್ಕೊಂಡ ಬಂದಂಥ ಮಹಾ ಮಾನವತಾವಾದಿಗಳಲ್ಲಿ ಸ್ವಾಮಿ ವಿವೇಕಾನಂದರು ಕೂಡ ಒಬ್ಬರು ಅಂತನ್ನುವಂಥದ್ದು. ಜನವರಿ 12 ನೋಡಿ, ಉಳಿದವರ ಜಯಂತಿಯನ್ನು ಒಂದಿನ ಮಾತ್ರ ಆಚರಿಸ್ತೇವೆ ನಾವು. ಬಹುತೇಕರ ಜಯಂತಿ ಹಿರಿಯರಿಗೆ ಅಷ್ಟೇ ಸೀಮಿತ ಅನ್ನುವಂಗಿದೆ, ಗಾಂಧಿ ಜಯಂತಿ ಹಿರಿಯರಿಗೆ ಎಲ್ಲ. ಆದರೆ ಯುವಕರಿಗಾಗಿ ಯಾವುದಾದ್ರೂ ಜಯಂತಿ ಇದ್ದರೆ ಅದು ಸ್ವಾಮಿ ವಿವೇಕಾನಂದರ ಜಯಂತಿ. ಇಡೀ ಒಂದು ವಾರ ನಮ್ಮ ದೇಶ ಅದನ್ನು ಆಚರಿಸ್ತದೆ, ಯುವ ಸಪ್ತಾಹ ಅಂತ ತಿಳ್ಕೊಂಡು ಎಲ್ಲ ಇಲಾಖೆಗಳು, ವಿಶೇಷವಾಗಿ ಶಿಕ್ಷಣ ಇಲಾಖೆಯಲ್ಲಿ ಯುವ ಸಪ್ತಾಹ ಅಂತ ಸ್ವಾಮಿ ವಿವೇಕಾನಂದರ ಜಯಂತಿಯನ್ನು ನಾವು ಆಚರಿಸ್ತೇವೆ. ನರೇಂದ್ರನ ಎಲ್ಲರೂ ಪ್ರೀತಿಯಿಂದ ಅವರು.
ಅವರು ಈಗಾಗಲೇ ಹೇಳಿದ್ದಾರೆ. ಇವತ್ತು ಸಾವಿತ್ರಿಬಾಯಿ ಫುಲೆ ಮತ್ತು ಸ್ವಾಮಿ ವಿವೇಕಾನಂದರ ಎರಡೂ ವಿಚಾರ ಸಂಕಿರಣಗಳನ್ನು ಒಂದೇ ವೇದಿಕೆಯಲ್ಲಿ ಇವತ್ತು ಆಗಿರ್ತಕ್ಕಂಥದ್ದು ಕೂಡ ಒಂದು ಒಳ್ಳೆಯದೇ ಅಂತೇಳಿ ಈ ಸಂದರ್ಭದಲ್ಲಿ ನಾನು ಭಾವಿಸ್ತೇನೆ. ಸಮಯ ಬಹಳ ಆಗಿದ್ದರಿಂದ ನನಗೆ ಮಾತನಾಡಲಿಕ್ಕೆ ಯಾಕೋ ಸ್ವಲ್ಪ ಕಡಿಮೆ ಮಾತಾಡಬೇಕು ಅಂತ ಅನ್ನಿಸ್ತದೆ. ಅದಕ್ಕೊಂದು ಇದರಲ್ಲಿ ಬರ್ತದೆ ಹಳಗನ್ನಡದಲ್ಲಿ, ಕದಡಿದ ಸಲಿಲಂ ತೆಳುವಂ ತನ್ನಿಂ ತಾನು ಕೆಲದ ದಶವದನಂಗ ವೈರಾಗ್ಯದೋಳು ಕುಂತಿ. ಕರ್ಣನಿಗೆ ಕುಂತಿ ಹೇಳ್ತಾಳೆ, ಹೋದ ಬಾಣವನ್ನು ಮರಳಿ ತೊಡದಿರು ಅಂತೇಳಿ. ಹಂಗೆ ನಮ್ಮ ಹಾಸಿಂಪುರ ವಾಲಿಕರವರು ಬಿಟ್ಟ ಬಾಣವನ್ನು ಮರಳಿ ನೀ ತಗೋಬೇಡ, ಬಿಟ್ಟೇ ಬಿಡು ಅಂತೇಳಿ. ಅದಕ್ಕಾಗಿ ಒಂದು ಯಾವುದೇ ಒಂದು ಕಾರ್ಯಕ್ರಮವನ್ನು ಮಾಡಿದ್ರು ಕೂಡ ಬಹಳ ರಸವತ್ತಾಗಿ ಅರ್ಥಪೂರ್ಣವಾಗಿ ಮಾಡತಕ್ಕಂಥದ್ದು ಕೂಡ ಈ ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ತು ಈ ತನ್ನದೇ ಆದಂಥ ಒಂದು ಮುಂಚೂಣಿಯಲ್ಲಿ ಮುನ್ನಡೀತಾ ಇರತಕ್ಕಂಥದ್ದು ಕೂಡ ನನಗೆ ಸಂತೋಷ ತಂದಿದೆ ಅಂತೇಳಿ ಈ ಸಂದರ್ಭದಲ್ಲಿ ಹೇಳ್ತೇನೆ. ಇಷ್ಟು ಹೇಳಿ ನನ್ನ ಎರಡು ಮಾತನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ಭಾರತದ ಇತಿಹಾಸಕ್ಕೆ ಕೊಡಮಾಡಿದ ಇಂಥ ಮಹಾನುಭಾವರ ಜೀವನ ಚರಿತ್ರೆ ಸ್ಪಷ್ಟ ಚಿತ್ರೀಕರಣ ನಮಗೆ ಮೂಡಿ ಬರ್ತಾ ಇದೆ. ಭರತಖಂಡದ ಪುಣ್ಯಭೂಮಿ ತನ್ನ ಮಡಿಲಲ್ಲಿ ಅನೇಕ ವೀರರನ್ನ, ಧೀರರನ್ನ, ಶೂರರನ್ನ, ಸ್ವಾತಂತ್ರ್ಯ ಯೋಧರನ್ನ ಜನ್ಮ ತಾಳಿದೆ. ಧರ್ಮ ದಾರ್ಶನಿಕರನ್ನ ಕೂಡ ಧರ್ಮ ತಾಳಿದೆ. ಆ ಎಲ್ಲ ಮಹಾನ್ ಭಾವರ ಜೊತೆಗೆ ತಮ್ಮನ್ನು ಗುರುತಿಸಿಕೊಂಡಂತ ಸ್ವಾಮಿ ವಿವೇಕಾನಂದ ತಮ್ಮ ಗುರು ಪರಮಹಂಸರನ್ನ ಮೀರಿ ಭಾರತಕ್ಕೆ ಅಷ್ಟೇ ಅಲ್ಲ, ಜಾಗತಿಕ ಮಟ್ಟದಲ್ಲಿ ಕೂಡ ನಾವು ಮನುಷ್ಯರು, ನಾವೆಲ್ಲರೂ ಒಂದು. ಅಮೆರಿಕದ ಚಿಕಾಗೋದಲ್ಲಿ ಇವರು ಒಂದು ಉಪನ್ಯಾಸವನ್ನು ನೀಡತಕ್ಕಂಥ ಸಂದರ್ಭದಲ್ಲಿ ಆ ಅಮೆರಿಕದ ಎಲ್ಲ ಜನಾಂಗಕ್ಕೆ ಯಾವ ಸಂಬಂಧವನ್ನು ಇಟ್ಟುಕೊಂಡು ಮಾತಾಡ್ತಾರೆ, ಇದು ವಿಶ್ವಕ್ಕೆ ಗೊತ್ತಿದೆ. ನನ್ನ ಸಹೋದರ ಸಹೋದರಿಯರೇ, ಆ ಮಾತನ್ನು ಕೇಳಿ ಈಗಾದರೂ ಕೂಡ ಜಾಗತಿಕ ಮಟ್ಟದಲ್ಲಿ ಒಬ್ಬ ಶಾಂತಿ ದೂತ ಭಾರತಕ್ಕೆ ಅಷ್ಟೇ ಅಲ್ಲ, ಜಾಗತಿಕ ಮಟ್ಟದಲ್ಲಿ ತಮ್ಮನ್ನು ಗುರುತಿಸಿಕೊಂಡಾನೆ ಅಂತ ನಾವು ಇದು ಮಾಡಬಹುದು. ಸಾಕಷ್ಟು ವೇಳೆ ಕಾರಣ ಎರಡೇ ಉಪದೇಶಗಳು. ಸ್ವಾಮಿ ವಿವೇಕಾನಂದ ಹೇಳ್ತಾರೆ, strength is life, weakness is death. ಭಕ್ತಿ ಸಾಧನೆಗೆ ಸದೃಢಕಾಯ ಶರೀರವೇ ಬೇಕು. ಸಾಕಷ್ಟು ವೇಳೆ ಧರ್ಮ ಭಕ್ತಿಯಲ್ಲಿ ನಾವು ಸುಮಾರು ಗಂಟೆಗಳ ನಾವು ತಲ್ಲೀನರಾದಾಗ ನಮಗೆ ಮೋಕ್ಷ ಸಿಗಲಿಕ್ಕೆ ಸಾಧ್ಯ. ಅದೇ ರೀತಿ ಸದೃಢಕಾಯ ಶರೀರದ ಬಗ್ಗೆ ಅವರು ಕೂಡ ಮಾಡಿದ್ದು, strength is life, weakness is death. ಇನ್ನೊಂದು ಉಪದೇಶದಲ್ಲಿ ಅವರು ಹೇಳ್ತಾರೆ,
ಆಚರಣೆ ಮಾಡಲಿರ್ತೇವೆ. ನಂತರ ಕೊನೆಗೆ ಇವರು 19 2 ಜುಲೈ 4ರಂದು ಕೇವಲ 39 ವರ್ಷದಲ್ಲಿ ಅಸ್ತಂಗತರಾಗ್ತಾರೆ. ಅದು ನಮ್ಮ ಒಂದು ದುರ್ದೈವ. ಇವರು ಇನ್ನೂ ಭಾಳ ದಿನ ಬದುಕಬೇಕಾಗಿತ್ತು. ಸಾಧನೆ ಮಾಡಿದವರು ಬೇಗ ಹೋಗ್ತಾವಂತ ನಮ್ಮ ಕುಲಕರ್ಣಿ ಹೇಳೋದು ಅದು ಭಾಳ ಇರ್ತಾವ. ಈಗ ಇವರು ಎರಡನೇ ಸ್ವಾಮಿ ವಿವೇಕಾನಂದ ನಮ್ಮ ಇನ್ನೂ 100 ವರ್ಷ ಬದುಕಬೇಕಾಗಿತ್ತು. ಸಿದ್ದೇಶ್ವರ ಸ್ವಾಮಿಗಳು ಅವ್ರು ಬದುಕಲಿಲ್ಲ, ಯಾಕಂದ್ರೆ ಸಾಧನೆ ಭಾಳ ಇನ್ನೂ ಇರಬೇಕಾಗಿತ್ತು. ಅದೇ ರೀತಿ ಸ್ವಾಮಿ ವಿವೇಕಾನಂದ ತಿಳ್ಕೊಂಡಾಗ ಸಹ ಅಷ್ಟೇ ನಮ್ಗೆ ಖೇದ ಮತ್ತು ವಿಷಾದ ಆಯಿತು. ಈ ಎಲ್ಲ ವಿಷಯಗಳ ಕುರಿತು ಭಾಳ ಚೆನ್ನಾಗಿ ಎಲ್ಲರೂ ಮಾತನಾಡಿದ್ದಾರೆ. ಕುಲಕರ್ಣಿ ಅನ್ಕೊಂಡು ಡಿಟೇಲ್ ಆಗಿ ಹೇಳಿದ್ದಾರೆ. ನನ್ನ ಕೆಲಸ ಭಾಳ ಇಲ್ಲ ಅನ್ನಿಸ್ತದೆ ನನಗೆ. ಮತ್ತು ಖ್ಯಾತನು ಹೇಳ್ಯಾರ. ಮತ್ತು ಇವರು ಮಾನೆಯವರು ಹೇಳಿದ್ದಾರೆ. ಇನ್ನು ಕೆಲವರು ಯಾಕೋ ಹೇಳಿದ್ರೆ ಯಾಕೋ ಗಡ್ಬಡಿ ಮಾಡಿದ್ರು ಬಸ್ಮೆಯವರು, ಇನ್ನೂ ಹೇಳಬೇಕಾಗಿತ್ತು. ಸೊ ಯಾವ ರೀತಿ ಸಾಗಿಸ್ಬೇಕು, ಛಲ ಯಾವ ರೀತಿ ಇರಬೇಕು, ಯಾವ ರೀತಿ ಹಠ ಇರಬೇಕು, ನಮ್ಮ ರಕ್ತ ಯಾವುದಕ್ಕಾಗಿ ನಾವು ಉಪಯೋಗಿಸ್ಬೇಕು ಅನ್ನೋದು ಬಹಳ ವಿವರವಾಗಿ ಅವ್ರು ಹೇಳಿದ್ದಾರೆ. ಅಲ್ಲದೆ ಇವರು ಯುವ ಸಮೂಹದ ಸ್ಫೂರ್ತಿ ಸೆಳೆಯಾಗಿದ್ದರು. ಯಾಕಂದ್ರೆ ಯುವಕರಿಗಾಗಿ ಬಹಳ ಸೆಳೆಯಾರ. ಯುವಕರಿಂದಲೇ ದೇಶ ಮತ್ತು ಪ್ರಪಂಚ ನಡೀತದೆ. ಅದಕ್ಕೆ ಯುವಕರಿಗಾಗಿ ಬಹಳ ಮತ್ತು ಅಪ್ಪಟ ದೇಶ ಪ್ರೇಮ ಉಳ್ಳವರು, ಅಷ್ಟೇ ಭಾಷಾ ಪ್ರೇಮ, ಧರ್ಮದ ಪ್ರೇಮ ಉಳ್ಳವರು. ಅಂತೆಯೇ ಇವರು ನಮ್ಮ ಕುಲಕರ್ಣಿ ಹೇಳಿದಾಗೆ ಚಿಕಾಗೋದಲ್ಲಿ ಭಾಷಣ ಮಾಡುವಾಗ ಸಹಿತ ಅವರು ಧರ್ಮದ ಬಗ್ಗೆ, ದೇಶದ ಬಗ್ಗೆ ಬಹಳ ಒಂದು ಪ್ರೀತಿಯಿಂದ, ಹೆಮ್ಮೆಯಿಂದ ಮಾತನಾಡೋದು ಸಾಕಷ್ಟು ಉದಾಹರಣೆಗಳವು. ಅದಕ್ಕೆ ಇಂಥ ವ್ಯಕ್ತಿಗಳು ಮತ್ತು ಇವರು ಯುವಕರಿಗೆ ಕೆಲವು ಕರೆಗಳನ್ನು ಕೊಟ್ಟರು. ಏನು ಕೊಟ್ಟರು? ನಿಮ್ಮನ್ನು ನೀವು ಜಯಿಸಿ ನಂತರ ಜಗತ್ತೇ ನಿಮ್ಮದಾಗುತ್ತದೆ. ಮೊದಲು ನಮ್ಮ ಮೇಲೆ ವಿಶ್ವಾಸ ಇಡಬೇಕು. ನಮ್ಮ ಮೇಲೆ ವಿಶ್ವಾಸ ಇಟ್ಟರೆ ಮತ್ತೊಂದು ಉದ್ಧಾರ ಮಾಡ್ತೇವೆ ಅಂತ ಆಗೋದಿಲ್ಲ. ಎರಡನೇ, ಸತ್ಯಕ್ಕಾಗಿ ಏನು ಬೇಕಾದರೂ ತ್ಯಾಗ ಮಾಡಿ, ಯಾವುದಕ್ಕೂ ಸತ್ಯ ತ್ಯಾಗ ಮಾಡಬೇಡಿ. ಸತ್ಯ ಹೇಳ್ರಿ, ಸತ್ಯ ತ್ಯಾಗ ಮಾಡಬೇಡಿ. ಸಾಧ್ಯವಿಲ್ಲವೆಂದರೆ ಏನನ್ನೂ ಸಾಧ್ಯ ಆಗುವುದಿಲ್ಲ. ಸಾಧ್ಯ ಆದರೆ ಎಲ್ಲವೂ ಸಾಧ್ಯ, ಅದು ಪ್ರಯತ್ನ ಮಾಡಿ. ಗುರು ಎಂದರೆ ಒಂದು ವ್ಯಕ್ತಿ ಅಲ್ಲ, ಅದೊಂದು ಶಕ್ತಿ. ಇದು ಅವ್ರು ಹೇಳಿದ್ದು. ಸುಜ್ಞಾನ ಕಡೆಗೆ ಕರೆದುಕೊಂಡು ಹೋಗುವುದೇ ಗುರು. ಏಳಿ ಎದ್ದೇಳಿ ಗುರು ಮುಟ್ಟುವ ತನಕ ನಿಲ್ಲದಿರಿ. ಈ ರೀತಿಯಾದಂಥ ನವ ಯುವಕರಿಗೆ ಆಗ 160, 150 ವರ್ಷ ಹಿಂದೆ ಇವರು ಕರೆ ಕೊಟ್ಟಿದ್ದಾರೆ. ಇನ್ನು ಅದೇ ರೀತಿಯಾಗಿ ಇವರು ಏನ್ ಮಾಡಿದ್ರು, ಬದುಕಲು 5 ಹಂತಗಳು ಬೇಕಂತ ಹೇಳಿದ್ರು. ಮನುಷ್ಯ ಯಾವುದೇ ವ್ಯಕ್ತಿ ಬದುಕಬೇಕು 5 ಹಂತ. ಏನು? ಭೌತಿಕ ಸೌಲಭ್ಯ ಬೇಕು. ಅದಕ್ಕೆ ನಾವೆಲ್ಲರೂ ಪ್ರಯತ್ನ ಮಾಡೋಣ. ಭೌತಿಕ ಸೌಲಭ್ಯ ನಾವು ಏನೇನು ಬದುಕಿನಲ್ಲಿ ನಾವು ಗುರುತಿಸುತ್ತೇವೆ, ಭೌತಿಕ ಸೌಲಭ್ಯ, ಭದ್ರತೆ ಮತ್ತು ಪ್ರೀತಿ ವಿಶ್ವಾಸ ನಡೆದುಕೊಳ್ಳೋಣ ಎಲ್ಲರೂ ಕೂಡಿ. ಮತ್ತು ಸ್ವಂತ ಯೋಜನೆ, ನಾವು ಸ್ವಂತ ಯೋಜನೆ ಮಾಡ್ಕೋಬೇಕು. ಮತ್ತು ಆತ್ಮ ಸಾಕ್ಷಾತ್ಕಾರ ಮಾಡ್ಕೋಬೇಕು. ದೇವರನ್ನು ನಂಬಬೇಕು, ನಮ್ಮನ್ನು ನಾವು ನಂಬಬೇಕು ಮತ್ತು ನಂತರ ದೇವರನ್ನು ನಂಬಬೇಕು. ಈ ರೀತಿಯಾದಂಥ ಅನೇಕ ವಿಷಯಗಳನ್ನು ಹೇಳ್ತಾರೆ. ಇನ್ನು ಅದೇ ರೀತಿಯಾಗಿ ಇವರು 19.